ನಮಸ್ಕಾರ. ಬಾಯಿ ಕ್ಯಾನ್ಸರ್ ಬಗ್ಗೆ ವಿಶೇಷ ಮಾಹಿತಿ ಸರಣಿಗೆ ಸ್ವಾಗತ. ಸಾಮಾನ್ಯವಾಗಿ ಜನರು ಕೇಳೋ ಪ್ರಶ್ನೆ, ಡಾಕ್ಟರ್ ಸಾಹೇಬ್ರ, ನಾ ತಂಬಾಕು ತಿಂತೀನಿ, ಸಿಗರೇಟ್ ಸೇದ್ತೀನಿ, ಸೆರೆ ಕುಡಿತೀನಿ, ನನ್ನ ಬಾಯಲ್ಲಿ ಹುಣ್ಣಾಗೈತಿ, ಏನು ಮಾಡೋದು? ಸೊ ತಂಬಾಕು ಸೇವನೆ, ಗುಟ್ಕಾ ಸೇವನೆ ಅಥವಾ ಸರಾಯಿ ಸೇವನೆ, ಮದ್ಯಪಾನ ಸೇವನೆ, ಈ ಜನರಲ್ಲಿ ಬಾಯಿ ಕ್ಯಾನ್ಸರ್ ಇರುವ ಸಾಧ್ಯತೆಗಳು ಜಾಸ್ತಿ ಇರುತ್ತದೆ. ಸಾಮಾನ್ಯವಾಗಿ ಸಾಮಾನ್ಯ ಜನರಲ್ಲಿ ಇರುವ ಬಾಯಿ ಹುಣ್ಣು ಸರಿಸುಮಾರು ಎರಡರಿಂದ ಮೂರು ವಾರದಲ್ಲಿ ವಾಸಿಯಾಗ್ತದೆ. ಆದರೆ ಬಾಯಲ್ಲಿ ಯಾವುದೇ ಹುಣ್ಣು ನಾಲ್ಕು ವಾರದ ಅವಧಿಯಲ್ಲಿ ವಾಸಿಯಾಗದಿದ್ದರೆ ಇದು ಕ್ಯಾನ್ಸರ್ ಹುಣ್ಣು ಇರುವ ಸಾಧ್ಯತೆಗಳು ಜಾಸ್ತಿ ಇರುತ್ತದೆ. ಆದ ಕಾರಣ ತಂಬಾಕು ತಿನ್ನುವ ಜನರಲ್ಲಿ ಬಾಯಿ ಹುಣ್ಣು ಆದರೆ ಕೂಡಲೇ ನಿಮ್ಮ ವೈದ್ಯರನ್ನು ಸಂಪರ್ಕಿಸಿ, ಬಯಾಪ್ಸಿ ಅನ್ನುವ ಪರೀಕ್ಷೆ ಮಾಡಿಸಿ ರೋಗ ನಿರ್ಣಯ ಮಾಡಿಕೊಳ್ಳಿ. ಧನ್ಯವಾದಗಳು. ಇವರಲ್ಲಿ.